ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅಶ್ವತ್ಥಾಮನ ಮಾತಿನಿಂದ ದುರ್ಯೋಧನನು ಕರ್ಣನನ್ನು ಸೇನಾಧಿಪತ್ಯದಲ್ಲಿ ಅಭಿಷೇಕ ಮಾಡಿದುದು, ಕರ್ಣನು ಸೈನ್ಯಗಳನ್ನು ಜೋಡಿಸಿದುದು ಎಂಬ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು, ಮಹಾರಾಜ, ಆ ದಿನದಲ್ಲಿ ದ್ರೋಣನು ಹತನಾಗಿ ದ್ರೋಣಪುತ್ರನ ಸಂಕಲ್ಪವು ವಿಫಲವಾದ ಮೇಲೆ ಕೌರವರ ಸೈನ್ಯವೆಲ್ಲವೂ ಚದರಿ ಓಡಲಾರಂಭಿಸಿತು. ಇದೇ ಸಂದರ್ಭದಲ್ಲಿ ಅತ್ತಲಾಗಿ ಅರ್ಜುನನು ಮುಂದಿನ ಯುದ್ಧಕ್ಕಾಗಿ ತನ್ನ ಸೈನ್ಯವನ್ನೆಲ್ಲ ಕ್ರಮವಾಗಿ ಜೋಡಿಸಿಟ್ಟುಕೊಂಡು ತನ್ನ ಸಹೋದರರೊಡನೆ ಸಿದ್ಧವಾಗಿದ್ದನು. ಹೀಗೆ ಪಾಂಡವರು ಸೇನಾಸಮೇತರಾಗಿ ಯುದ್ಧಕ್ಕೆ ಸಿದ್ಧರಾಗಿರುವುದನ್ನು, ತನ್ನ ಸೈನ್ಯವು ಚದರಿ ಓಡಿ ಹೋಗುತ್ತಿರುವುದನ್ನು ನೋಡಿ ನಿನ್ನ ಮಗನು ಆ ಸೈನ್ಯವನ್ನು ಚದರಿ ಹೋಗದಂತೆ ತಡೆದು ನಿಲ್ಲಿಸಿಕೊಂಡು ತನ್ನ ಭುಜ ಪರಾಕ್ರಮದಿಂದಲೇ ಬಹಳ ಹೊತ್ತಿನವರೆಗೆ ಪಾಂಡವರೊಡನೆ ಯುದ್ಧವನ್ನು ನಡೆಸಿದನು. ಆದರೆ ಅತ್ತಲಾಗಿ ಜಯಶೀಲರಾದ ಪಾಂಡವರು ಸಂತೋಷದಿಂದ ಮೇಲೆ ಮೇಲೆ ಸಾಹಸಗಳನ್ನು ನಡೆಸುತ್ತಿದ್ದರು. ನಿನ್ನ ಮಗನು ತನ್ನ ಸಾಮರ್ಥ್ಯವಿದ್ದಷ್ಟು ಹೋರಾಡುತ್ತಿದ್ದು ಕೊನೆಗೆ ಸಂಧ್ಯಾಕಾಲವು ಪ್ರಾಪ್ತವಾದುದನ್ನು ನೋಡಿ ಯುದ್ಧವನ್ನು ನಿಲ್ಲಿಸಿ ಸೈನ್ಯವನ್ನು ಉಪಸಂಹಾರ ಮಾಡಿಕೊಂಡನು. ರಾಜೇಂದ್ರ, ನಿನ್ನ ಕಡೆಯ ಸೈನ್ಯವು ಮಹಾಬಲವುಳ್ಳದ್ದಾಗಿ ಶತ್ರುಗಳಿಗೆ ಭಯವನ್ನುಂಟು ಮಾಡುವಂತಿದ್ದರು ಹಸಿವು ಬಾಯಾರಿಕೆಗಳಿಂದ ಬಹಳವಾಗಿ ಬಳಲಿ ಹೋಗಿದ್ದಿತು. ದ್ರೋಣವಧದಿಂದ ಅದಕ್ಕೆ ಯುದ್ಧೋತ್ಸಾಹವು ತಗ್ಗಿತ್ತಲ್ಲದೆ ಯುದ್ಧದಲ್ಲಿ ಬಹಳ ಸಾಹಸ ಕಾರ್ಯಗಳನ್ನು ಮಾಡಿ ಆಯಾಸಗೊಂಡಿದ್ದಿತು. ಇದರಿಂದ ನಿನ್ನ ಮಗನು ಸಂಜೆಯಾದೊಡನೆ ಸೈನ್ಯವನ್ನು ಕರೆಸಿಬಿಟ್ಟನು. ಆ ಸೈನ್ಯವೆಲ್ಲವೂ ಆ ರಾತ್ರಿ ಶಿಬಿರದಲ್ಲಿ ವಿಶ್ರಾಂತಿಯನ್ನು ಹೊಂದಿ ತಿರುಗಿ ಉತ್ಸಾಹಗೊಂಡಿತು. ಆ ಸೈನ್ಯಗಳಿಗೆಲ್ಲ ಆಯಾ ಶಿಬಿರದಲ್ಲಿ ಊಟ ಉಪಚಾರಗಳೆಲ್ಲವೂ ನಡೆದ ಮೇಲೆ ಕೌರವ ಪ್ರಧಾನರೆಲ್ಲರೂ ಒಂದಾಗಿ ಸೇರಿ ಮುಂದಿನ ಕಾರ್ಯವನ್ನು ಕುರಿತು ಮಂತ್ರಾಲೋಚನೆ ಮಾಡತೊಡಗಿದರು. ಅವರೆಲ್ಲರೂ ಉತ್ತಮವಾದ ಮಂಚಗಳ ಮೇಲೆ ದಿವ್ಯ ವಸ್ತ್ರಗಳನ್ನು ಹಾಸಿ ಮೆತ್ತಗಿರುವ ಸುಖಶಯ್ಯಗಳಲ್ಲಿ ದೇವತೆಗಳಂತೆ ಆನಂದದಿಂದ ಕುಳಿತಿದ್ದಾಗ ದುರ್ಯೋಧನನು ಆ ವೀರರನ್ನು ಸಂಬೋಧಿಸಿ ಹೀಗೆಂದು ಅವರಿಗೆ ಸಮಯೋಚಿತವಾದ ಹಿತವಾಕ್ಯಗಳನ್ನಾಡಿದನು. ಓ ಕುಶಲಾಗ್ರಣಿಗಳೇ, ಇದುವರೆಗೂ ನಡೆದು ಹೋದ ಕಾರ್ಯಗಳು ನಿಮ್ಮೆಲ್ಲರಿಗೂ ತಿಳಿದಿವೆಯಷ್ಟೇ. ಇನ್ನು ನಾವು ಮುಂದೆ ಮುಖ್ಯವಾಗಿ ಮಾಡಬೇಕಾದುದೇನೋ ತಿಳಿಸಿರಿ ಎಂದನು. ಇದನ್ನು ಕೇಳಿದೊಡನೆ ಸುಖಾಸೀನರಾಗಿ ಕುಳಿತಿದ್ದ ವೀರಶ್ರೇಷ್ಠರೆಲ್ಲರೂ ಯುದ್ಧೋತ್ಸಾಹ ಸೂಚಕಗಳಾದ ನಾನಾ ಚೇಷ್ಟೆಗಳನ್ನು ಮಾಡಿದರು. ಮೇಧಾವಿಯೂ ವಾಗ್ಮಿಯೂ ಆದ ಅಶ್ವತ್ಥಾಮನು ಯುದ್ಧದಲ್ಲಿ ತಮ್ಮ ಪ್ರಾಣಗಳನ್ನೇ ಆಹುತಿ ಮಾಡುವಷ್ಟು ಉತ್ಸಾಹದಿಂದಿದ್ದ ಆ ರಾಜರ ಇಂಗಿತಗಳಿಂದ ಅವರ ಅಭಿಪ್ರಾಯವನ್ನು ತಿಳಿದು ದುರ್ಯೋಧನನ ಮುಖವನ್ನು ನೋಡಿ ಹೀಗೆಂದು ಹೇಳುವನು: ಸ್ವಾಮಿ ಭಕ್ತಿ, ದೇಶ ಕಾಲಾದಿಗಳ ಅನುಕೂಲ್ಯ, ಬಲ, ನೀತಿ ಇವು ನಾಲ್ಕು ಅರ್ಥ ಸಾಧನೆಗೆ ಉಪಾಯಗಳೆಂದು ಪ್ರಾಜ್ಞರು ತಿಳಿಸುವರು. ಆದರೆ ಅವೆಲ್ಲವೂ ದೈವ ಬಲವನ್ನು ಆಶ್ರಯಿಸಿರುವವು. ನಮ್ಮ ಪಕ್ಷದಲ್ಲಿ ದೇವ ಸಮಾನರು, ಲೋಕಕ್ಕೆಲ್ಲ ಪ್ರಬಲ ವೀರರು, ಮಹಾರಥರು, ನೀತಿ ಬಲವುಳ್ಳವರು, ಸಮರ್ಥರು, ಸ್ವಾಮಿ ಭಕ್ತಿಯುಳ್ಳವರು ಆದ ಯಾವ ಯಾವ ವೀರರಿದ್ದರೋ ಅವರೆಲ್ಲರೂ ಪ್ರಾಯಕವಾಗಿ ಯುದ್ಧದಲ್ಲಿ ಹತರಾದರು. ಹೀಗಿದ್ದರೂ ಈಗ ನಾವು ಶತ್ರುಜಯದ ವಿಷಯದಲ್ಲಿ ನಿರಾಶರಾಗಬಾರದು. ಎಲ್ಲ ಉಪಾಯಗಳು ಸರಿಯಾಗಿ ಪ್ರಯೋಗಿಸಲ್ಪಟ್ಟಾಗ ದೈವವು ತಾನಾಗಿಯೇ ಅನುಕೂಲಿಸಿ ಬರುವುದು. ಆದುದರಿಂದ ಓ ಕೌರವರಾಜ, ಈಗ ನಾವು ಪುರುಷ ಶ್ರೇಷ್ಠನಾಗಿ ಎಲ್ಲ ವೀರಗುಣಗಳಿಂದ ಕೂಡಿದ ಕರ್ಣನನ್ನು ಸೇನಾಧಿಪತ್ಯದಲ್ಲಿ ಅಭಿಷೇಕಿಸುವೆವು. ಅವನನ್ನು ಸೇನಾಪತಿಯನ್ನಾಗಿ ಮಾಡಿಕೊಂಡು ಶತ್ರುಗಳನ್ನು ಧ್ವಂಸ ಮಾಡುವೆವು. ಇವನು ಮಹಾಬಲವುಳ್ಳವನು, ಶೂರನು, ಅಸ್ತ್ರಗಳಲ್ಲಿ ಸುಶಿಕ್ಷಿತನು, ಯುದ್ಧದಲ್ಲಿ ಅಧಿಕೋತ್ಸಾಹವುಳ್ಳವನು, ಯಮನಂತೆ ಶತ್ರುಗಳಿಗೆ ಸಹಿಸಲ ಸಾಧ್ಯನು. ಈಗ ನಮ್ಮ ಶತ್ರುಗಳನ್ನು ಜಯಿಸಬಲ್ಲವನು ಇವನೇ ಎಂದನು. ಆಚಾರ್ಯ ಪುತ್ರನ ಈ ಮಾತನ್ನು ಕೇಳಿ ನಿನ್ನ ಮಗನಿಗೆ ಬಹಳ ಸಂತೋಷವುಂಟಾಯಿತು. ಕರ್ಣನಿಂದ ತನಗೆ ಜಯವು ನಿಶ್ಚಯವೆಂಬ ಭರವಸೆ ಹುಟ್ಟಿತು. ಭೀಷ್ಮ ದ್ರೋಣರು ಸತ್ತರು, ಕರ್ಣನು ಪಾಂಡವರನ್ನು ಜಯಿಸದೆ ಬಿಡನೆಂಬ ಆಶೋತ್ತರವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಿಶ್ಚಿಂತನಾಗಿದ್ದನು. ಹೀಗೆ ನಿನ್ನ ಮಗನು ತನ್ನ ಮನಸ್ಸಿಗೆ ಅನುಕೂಲವಾಗಿಯೂ ಬಹಳ ಮಟ್ಟಿಗೆ ಯಥಾರ್ಥವಾಗಿಯೂ ಪ್ರೀತಿ ಗೌರವ ಸೂಚಕವಾಗಿಯೂ ತನಗೆ ಪ್ರಿಯವಾಗಿಯೂ ಇದ್ದ ಅಶ್ವತ್ಥಾಮನ ಮಾತಿನಿಂದ ಮನಸ್ಸಿಗೆ ಶಾಂತಿಯನ್ನು ತಂದುಕೊಂಡು ತನ್ನ ಬಾಹುವೀರ್ಯದಲ್ಲಿಯೂ ಭರವಸೆಯನ್ನಿಟ್ಟು ತನಗೆ ಪರಮಾಪ್ತನು, ತನ್ನಲ್ಲಿ ವಿಶೇಷ ಪ್ರೀತಿ ಗೌರವಗಳುಳ್ಳವನು ಆದ ಕರ್ಣನನ್ನು ಕರೆದು ಹೀಗೆಂದು ಹೇಳುವನು. ಓ ಮಿತ್ರ ಕರ್ಣ, ನಿನ್ನ ವೀರ್ಯವೆಂಥದು ಎಂಬುದನ್ನು ನಾನು ಬಲ್ಲೆನು. ನನ್ನಲ್ಲಿ ನಿನಗಿರುವ ಪ್ರೇಮಾತಿಶಯವನ್ನು ಬಲ್ಲೆನು. ಹಾಗಿದ್ದರೂ ಓ ಮಹಾಬಾಹು, ನಾನು ಹೇಳಬೇಕಾದ ಕೆಲವು ಹಿತವಾಕ್ಯಗಳನ್ನು ನಿನಗೆ ಹೇಳುವೆನು. ನನ್ನ ಮಾತನ್ನು ಕೇಳಿ ಅದರ ಮೇಲೆ ನಿನಗೆ ಹೇಗೆ ಉಚಿತವೆಂದು ತೋರುವುದು ಹಾಗೆ ನಡೆಸು. ನೀನು ಪ್ರಾಜ್ಞರಲ್ಲಿ ಮೇಲೆನಿಸಿದವನು, ನನಗೆ ಯಾವಾಗಲೂ ದಿಕ್ಕಾಗಿರತಕ್ಕವನು. ನನಗೆ ಸೇನಾಪತಿಗಳಾಗಿದ್ದ ಭೀಷ್ಮ ದ್ರೋಣರೆಂಬ ಅತಿರಥರಿಬ್ಬರು ಈಗಿನ ಯುದ್ಧದಲ್ಲಿ ಹತರಾದರು. ಅವರಿಗಿಂತಲೂ ಬಲಾಢ್ಯನಾದ ನೀನು ಈಗ ಸೇನಾಪತಿಯಾಗಬೇಕು. ಅವರಿಬ್ಬರಿಗಿಂತಲೂ ನೀನು ಅನೇಕ ವಿಧದಲ್ಲಿ ಮೇಲೆನಿಸಿರುವೆ. ಹೇಗೆಂದರೆ ಅವರು ಮಹಾಧನುರ್ಧಾರಿಗಳಾಗಿದ್ದರು, ವಯಸ್ಸು ಕಳೆದ ಮುದುಕರು, ಅರ್ಜುನನಲ್ಲಿ ಪಕ್ಷಪಾತವುಳ್ಳವರು. ಹಾಗಿದ್ದರು ನಿನ್ನ ಮಾತಿಗಾಗಿಯೂ ನನಗೆ ತಾತಂದಿರೆಂಬ ದಾಕ್ಷಿಣ್ಯಕ್ಕಾಗಿಯೂ ನಾನು ಅವರನ್ನು ಗೌರವಿಸಬೇಕಾಯಿತು. ಕಳೆದ ಯುದ್ಧದಲ್ಲಿ ಭೀಷ್ಮನು 10 ದಿನಗಳವರೆಗೂ ಹೋರಾಡಿಯೂ ಪಾಂಡವರನ್ನು ಕೊಲ್ಲದೆ ತಂತ್ರದಿಂದ ಕಾಲವನ್ನು ತಳ್ಳುತ್ತಾ ಅವರನ್ನು ಕಾಪಾಡುತ್ತಾ ಬಂದನು. ಕೊನೆಗೆ ಅರ್ಜುನನು ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಬಂದು ಆ ಭೀಷ್ಮನು ಶಸ್ತ್ರತ್ಯಾಗ ಮಾಡಿದ್ದಾಗ ಅವನನ್ನು ಹೊಡೆದನು. ಆ ಭೀಷ್ಮನು ಮೃತಪ್ರಾಯನಾಗಿ ಶರತಲ್ಪದಲ್ಲಿ ಮಲಗಿಬಿಟ್ಟ ಮೇಲೆ ನಿನ್ನ ಮಾತಿನಂತೆ ನಾನು ದ್ರೋಣನಿಗೆ ಸೇನಾಧಿಪತ್ಯವನ್ನು ಕೊಟ್ಟೆನು.
ಆ ದ್ರೋಣನು ಕೂಡ ಪಾಂಡವರು ತನಗೆ ಶಿಷ್ಯರೆಂಬ ಅಭಿಮಾನದಿಂದ ಅವರನ್ನು ಕೊಲ್ಲುವುದಕ್ಕೆ ಇಷ್ಟಪಡದೆ ಕೆಲವು ದಿನಗಳವರೆಗೆ ಸುಮ್ಮನೆ ಹೆಣಗಾಡುತ್ತಿದ್ದನೆಂದು ನನಗೆ ತೋರುವುದು. ಆ ವೃದ್ಧನು ಕೊನೆಗೆ ದೃಷ್ಟದ್ಯುಮ್ನಿಂದ ಕ್ಷಣ ಮಾತ್ರದಲ್ಲಿ ಕೊಲ್ಲಲ್ಪಟ್ಟನು. ಆ ಸೇನಾಪತಿಗಳಿಬ್ಬರು ಹೋದ ಮೇಲೆ ಆ ಸ್ಥಾನಕ್ಕೆ ನಿನ್ನನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ. ಎಷ್ಟೆಷ್ಟು ಯೋಚಿಸಿದರೂ ಯುದ್ಧದಲ್ಲಿ ನಿನಗೆ ಸಮಾನನಾದ ಯೋಧನು ಬೇರೆ ಯಾವನೆಂದು ನನಗೆ ತಿಳಿಯಲಿಲ್ಲ. ಈಗ ನಮಗೆ ಜಯವನ್ನುಂಟು ಮಾಡುವುದಕ್ಕೆ ನೀನೊಬ್ಬನೇ ಶಕ್ತನು, ಇದರಲ್ಲಿ ಸಂಶಯವಿಲ್ಲ. ಮೊದಲು ಮಧ್ಯಕಾಲದಲ್ಲಿಯೂ ಕೊನೆಯಲ್ಲಿಯೂ ನೀನು ನನಗೆ ಸದಾ ಹಿತವನ್ನೇ ಮಾಡತಕ್ಕವನು. ಆದುದರಿಂದ ಈಗ ನೀನು ಮಹಾಭಾರವನ್ನು ಹೊರತಕ್ಕ ವೃಷಭದಂತೆ ಯುದ್ಧ ಭಾರವನ್ನೆಲ್ಲ ಹೊರಲು ಸಮರ್ಥನಾಗಿರುವೆ. ಆದುದರಿಂದ ಈಗ ನೀನೇ ನಮ್ಮ ಸೇನಾಧಿಪತ್ಯದಲ್ಲಿ ಅಭಿಷಿಕ್ತನಾಗಿ ಮುಂದಿನ ಕಾರ್ಯವನ್ನು ನಡೆಸಬೇಕು. ಪ್ರಭುವಾದ ಸ್ಕಂದನು ಅಂದರೆ ಷಣ್ಮುಖನು ದೇವತೆಗಳಿಗೆ ಸೇನಾಧಿಪತಿಯಾದಂತೆ ನೀನು ಈ ಕೌರವ ಸೇನೆಗೆ ಅಧಿಪತಿಯಾಗಿ ಇದನ್ನು ನಡೆಸಬೇಕು. ಮಹೇಂದ್ರನು ದಾನವರನ್ನು ಹೇಗೋ ಹಾಗೆ ನೀನು ಶತ್ರುಗಳನ್ನು ನಿಗ್ರಹಿಸು. ನೀನು ಯುದ್ಧಕ್ಕೆ ಬಂದು ನಿಂತ ಮಾತ್ರದಲ್ಲಿಯೇ ವಿಷ್ಣುವನ್ನು ಕಂಡ ದೈತ್ಯರಂತೆ ಪಾಂಡವರು ಪಾಂಚಾಲರು ನಿನ್ನನ್ನು ಕಂಡು ಭಯಪಟ್ಟು ಓಡುವರು. ಆದುದರಿಂದ ನೀನು ನಮ್ಮ ದೊಡ್ಡ ಸೈನ್ಯವನ್ನು ಕರೆದುಕೊಂಡು ಯುದ್ಧಕ್ಕೆ ಹೊರಡು. ನೀನು ಯುದ್ಧಕ್ಕೆ ಸಿದ್ಧನಾಗಿ ನಿಂತಾಗಲೇ ಪಾಂಡವರ ಯುದ್ಧೋತ್ಸಾಹವೆಲ್ಲವೂ ಅಡಗಿ ಹೋಗುವುದು. ಪಾಂಚಾಲರು ಸೃಂಜಯರು ತಮ್ಮ ಮಂತ್ರಿಗಳೊಡನೆ ಭಯಪಟ್ಟು ಓಡುವರು. ಉದಿಸಿದ ಸೂರ್ಯನು ತೇಜಸ್ಸಿನಿಂದ ತಪಿಸುತ್ತಾ ತಮಸ್ಸನ್ನು ಓಡಿಸುವ ಹಾಗೆ ನಿನ್ನ ಶತ್ರುಗಳನ್ನು ನಿನ್ನ ಪ್ರತಾಪದಿಂದ ಸಂತಾಪಗೊಳಿಸಿ ಓಡಿಸು ಎಂದನು. ದುರ್ಯೋಧನನು ಅನೇಕ ರಾಜರ ನಡುವೆ ಹೇಳಿದ ಈ ಉತ್ತೇಜನ ವಾಕ್ಯಗಳನ್ನು ಕೇಳಿ ಕರ್ಣನಿಗೆ ಬಹಳ ಸಂತೋಷ ಉಂಟಾಯಿತು. ಆಗ ಅವನು ದುರ್ಯೋಧನನನ್ನು ಮತ್ತಷ್ಟು ಉತ್ಸಾಹಗೊಳಿಸುತ್ತಾ, ಗಾಂಧಾರಿ ಕುಮಾರ, ಮೊದಲೇ ನಾನು ನಿನಗೆ ಈ ಸಂಗತಿಯನ್ನು ತಿಳಿಸಿದ್ದೆನು. ನನಗೆ ಸೇನಾಧಿಪತ್ಯವನ್ನು ಕೊಟ್ಟ ಪಕ್ಷದಲ್ಲಿ ಆ ಪಾಂಡವರನ್ನೆಲ್ಲ ಕೃಷ್ಣನೊಡನೆಯೂ ಅವನ ಸಮಸ್ತ ಪರಿವಾರಗಳೊಡನೆಯೂ ಜಯಿಸಿ ಬರುವೆನೆಂದು ಮೊದಲೇ ಹೇಳಿದ್ದೆನಲ್ಲವೇ? ಈಗಲೂ ಚಿಂತೆಯಿಲ್ಲ, ನಾನು ಸೇನಾಪತಿಯಾಗಿರುವೆನು. ನೀನು ನೆಮ್ಮದಿಯಿಂದಿರು, ಪಾಂಡವರು ಜಿತರಾದರೆಂದೇ ತಿಳಿ ಎಂದನು. ಒಡನೆಯೇ ದುರ್ಯೋಧನನು ದೇವೇಂದ್ರನು ದೇವಸೇನೆಯೊಡನೆ ಉತ್ಸಾಹದಿಂದ ಯುದ್ಧಕ್ಕೆ ಹೊರಡುವಂತೆ ಅನೇಕ ರಾಜರೊಡನೆ ಮೇಲೆದ್ದನು. ದೇವತೆಗಳು ಕುಮಾರಸ್ವಾಮಿಗೆ ಸೇನಾಪತ್ಯದಲ್ಲಿ ಅಭಿಷೇಕವನ್ನು ಮಾಡಿದಂತೆ ಎಲ್ಲರೂ ಸೇರಿ ಕರ್ಣನಿಗೆ ವಿದ್ಯುಕ್ತವಾಗಿ ಅಭಿಷೇಕವನ್ನು ನಡೆಸಿದರು. ರಾಜರೆಲ್ಲರೂ ದುರ್ಯೋಧನನನ್ನು ಮುಂದಿಟ್ಟುಕೊಂಡು ಮಂತ್ರಿತಗಳಾದ ಮತ್ತು ಜಲಪೂರ್ಣಗಳಾದ ಸುವರ್ಣ ಕಲಶಗಳನ್ನು, ಆನೆಯ ದಂತಗಳು, ಖಡ್ಗಮೃಗದ ಮತ್ತು ವೃಷಭದ ಕೊಂಬುಗಳು ಇವುಗಳಿಂದ ಮಾಡಿದ ಬೇರೆ ಬೇರೆ ಕಲಶಗಳನ್ನು ಮುತ್ತುಗಳಿಂದಲೂ ರತ್ನಗಳಿಂದಲೂ ಸುಗಂಧಗಳಿಂದಲೂ ಅಲಂಕರಿಸಿ ಔಷಧಿಗಳಿಂದ ಸಂಸ್ಕರಿಸಿ ಸಿದ್ಧಪಡಿಸಿಟ್ಟರು. ಹತ್ತಿಯ ಮರದ ಆಸನದ ಮೇಲೆ ದುಕೂಲವನ್ನು ಹೊದಿಸಿ ಅದರ ಮೇಲೆ ಕರ್ಣನನ್ನು ಕೊಳ್ಳಿರಿಸಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದವರು ಸೇರಿ ಶಾಸ್ತ್ರೋಕ್ತ ವಿಧಿಯಿಂದ ಅಭಿಷೇಕ ಕಾರ್ಯಗಳನ್ನು ಏಕಮತದಿಂದ ನಡೆಸಿದರು.
ನಾಲ್ಕು ವರ್ಣದವರು ಕರ್ಣನನ್ನು ಸ್ತುತಿಸಿದರು. ಈ ಅಭಿಷೇಕವು ನಡೆದ ಮೇಲೆ ರಾಧಾಪುತ್ರನಾದ ಕರ್ಣನು ಚಿನ್ನದ ನಾಣ್ಯಗಳಿಂದಲೂ ಗೋದಾನಾದಿ ದಾನಗಳಿಂದಲೂ ಬ್ರಾಹ್ಮಣೋತ್ತಮರನ್ನು ತೃಪ್ತಿಗೊಳಿಸಿ ಅವರಿಂದ ಸ್ವಸ್ತಿವಾಚನಗಳನ್ನು ಮಾಡಿಸಿದನು. ಉದಯ ಕಾಲದಲ್ಲಿ ಸೂರ್ಯನು ಬ್ರಹ್ಮವಾದಿಗಳಿಂದ ಸ್ತುತಿಸಲ್ಪಡುವಂತೆ ಆಗ ಕರ್ಣನು ಸೂತ ಮಾಗಧ ವಂದಿಗಳಿಂದ ನಾನಾಮುಖವಾಗಿ ಸ್ತುತಿಸಲ್ಪಡುತ್ತಿದ್ದನು. ಆ ಅಭಿಷೇಕ ಕಾಲದಲ್ಲಿ ಒಂದು ಕಡೆಯಲ್ಲಿ ಬ್ರಾಹ್ಮಣರ ಪುಣ್ಯಾಹ ಘೋಷಗಳು, ಮತ್ತೊಂದು ಕಡೆಯಲ್ಲಿ ವಾದ್ಯ ಧ್ವನಿಗಳು, ಇನ್ನೊಂದು ಕಡೆಯಲ್ಲಿ ಶೂರರ ಜಯಘೋಷಗಳು, ಇವೆಲ್ಲ ಒಂದಾಗಿ ಸೇರಿ ದೊಡ್ಡ ಕೋಲಾಹಲವೆದ್ದಿತು. ಒಂದು ಕಡೆಯಲ್ಲಿ ರಾಜರೆಲ್ಲರೂ ಗುಂಪಾಗಿ ಜಯ ಜಯ ಶಬ್ದಗಳನ್ನು ಮಾಡುತ್ತಿದ್ದರು. ಇನ್ನೊಂದು ಕಡೆಯಲ್ಲಿ ಬ್ರಾಹ್ಮಣರು ಹೊಗಳು ಭಟರು ಕರ್ಣನ ಮುಂದೆ ನಿಂತು, ವೀರಾಗ್ರಣಿ, ನೀನು ಮುಂದಿನ ಯುದ್ಧದಲ್ಲಿ ಪಾಂಡವರನ್ನು ಕೃಷ್ಣನೊಡನೆಯೂ ಬೇರೆ ಎಲ್ಲ ಅನುಚರರೊಡನೆಯೂ ಸೇರಿಸಿ ಜಯಿಸುವವನಾಗು. ಪಾಂಚಾಲರನ್ನು ಪಾಂಡವರನ್ನು ಕೊಂದು ನಮಗೆ ಜಯವನ್ನು ಕೈಗೂಡಿಸು. ಉದಿಸುವ ಸೂರ್ಯನು ತನ್ನ ತೀವ್ರ ಕಿರಣಗಳಿಂದ ಅಂಧಕಾರವನ್ನು ಹೇಗೋ ಹಾಗೆ ನೀನು ಆ ಪಾಂಡವರನ್ನು ನಿಗ್ರಹಿಸು. ಜ್ವಲಿಸುವ ಸೂರ್ಯರಶ್ಮಿಗಳನ್ನು ಗೂಬೆಗಳು ಹೇಗೋ ಹಾಗೆ ಕೃಷ್ಣ ಸಹಿತರಾದ ಆ ಪಾಂಡವರು ನಿನ್ನಿಂದ ಪ್ರಯೋಗಿಸಲ್ಪಟ್ಟ ಬಾಣ ಪರಂಪರೆಗಳನ್ನು ಕಣ್ಣಿಂದ ನೋಡುವುದಕ್ಕೂ ಸಮರ್ಥರಲ್ಲ. ವಜ್ರಧಾರಿಯಾದ ಇಂದ್ರನ ಮುಂದೆ ದೈತ್ಯರಂತೆ ಪಾಂಚಾಲರು ಪಾಂಡವರು ನಿನ್ನ ಮುಂದೆ ನಿಲ್ಲಲು ಶಕ್ತರಲ್ಲ ಎಂದನು. ಓ ಮಹಾರಾಜ, ಹೀಗೆ ಅಭಿಷೇಕ ಕಾಲದಲ್ಲಿ ಕರ್ಣನು ನಾನಾ ವಿಧವಾಗಿ ಸ್ತುತಿಸಲ್ಪಡುತ್ತಾ ಎಲ್ಲರಿಂದಲೂ ಸತ್ಕೃತನಾಗಿ ತನ್ನ ಮಿತ್ರ ಸಮೂಹದೊಡನೆ ದುರ್ಯೋಧನನ ಬಳಿಗೆ ಬಂದು ನಗುಮುಖದಿಂದ ಹೀಗೆಂದು ಹೇಳುವನು: ಮಿತ್ರ ದುರ್ಯೋಧನ, ಈಗಲೇ ನಾನು ನಿನ್ನ ಪ್ರೀತಿಗಾಗಿ ಯುದ್ಧದಲ್ಲಿ ಅರ್ಜುನನನ್ನು ಇತರ ಪಾಂಡವರೊಡನೆಯೂ ಅವನ ಎಲ್ಲ ಬಂಧು ಮಿತ್ರ ಪರಿವಾರಗಳೊಡನೆಯೂ ಕೊಲ್ಲುವೆನು ನೋಡು. ಇನ್ನು ನೀನು ಪಾಂಡವರ ಸುಳಿವೇ ಇಲ್ಲದಂತೆ ನಿಷ್ಕಂಟಕವೆನಿಸಿ ದ್ವೀಪ ಸಮುದ್ರ ಪರ್ವತಗಳೊಡಗೂಡಿದ ಈ ಭೂಮಿಯನ್ನೆಲ್ಲ ಏಕಾಧಿಪತ್ಯದಿಂದ ಪಾಲಿಸಬಹುದು. ಮತ್ತು ಈ ರಾಜ್ಯವು ನಿನ್ನ ಪುತ್ರ ಪೌತ್ರ ಪ್ರಪೌತ್ರ ವಂಶಪಾರಂಪರ್ಯವಾಗಿ ನಿನ್ನ ಸಂತತಿಗೆ ನಿಲ್ಲುವಂತೆ ಸ್ಥಿರಗೊಳಿಸಬಹುದು. ಓ ಶತ್ರುಸೂದನ, ನಿನಗೆ ಪ್ರಿಯವನ್ನುಂಟು ಮಾಡುವ ವಿಷಯದಲ್ಲಿ ನನಗೆ ಕಷ್ಟಕರವಾದುದು ಯಾವುದೊಂದೂ ಇಲ್ಲ. ಆತ್ಮಜ್ಞಾನಿಗೆ ಸಿದ್ಧಿಯು ಹೇಗೋ ಹಾಗೆ ಸತ್ಯವನ್ನು ಧರ್ಮವನ್ನು ಹಿಡಿದ ನನಗೆ ಜಯಸಿದ್ಧಿಯು ಎಂದಿಗೂ ತಪ್ಪದು ಎಂದು ಪ್ರಿಯ ವಾಕ್ಯಗಳನ್ನು ನುಡಿದನು. ರಾಜೇಂದ್ರ, ಆಗ ಸೇನಾಧಿಪತ್ಯದಲ್ಲಿ ಅಭಿಷಿಕ್ತನಾದ ಕರ್ಣನು ಒಂದು ಅಪೂರ್ವ ತೇಜಸ್ಸಿನಿಂದ ಬೆಳಗುತ್ತಾ ಬೇರೊಬ್ಬ ಸೂರ್ಯನೋ ಎಂಬಂತೆ ಜ್ವಲಿಸುತ್ತಿದ್ದನು. ಅಭಿಷಿಕ್ತನಾದ ಕರ್ಣನನ್ನು ನೋಡಿ ಕಾಲಪ್ರೇರಿತನಾದ ನಿನ್ನ ಮಗನು ಇನ್ನು ತಾನು ಪಾಂಡವರನ್ನು ಜಯಿಸಿ ಕೃತಾರ್ಥನಾದಂತೆಯೇ ಎಂದು ಭಾವಿಸುತ್ತಿದ್ದನು. ಕರ್ಣನು ಕೂಡ ಅಭಿಷೇಕವನ್ನು ಹೊಂದಿದ ಮೇಲೆ ಸೂರ್ಯೋದಯವಾದೊಡನೆ ಯುದ್ಧಕ್ಕಾಗಿ ಸೈನ್ಯಗಳೆಲ್ಲ ಸಿದ್ಧವಾಗಬೇಕೆಂದು ಆಜ್ಞಾಪಿಸಿದನು. ಆಗ ನಿನ್ನ ಪುತ್ರರಿಂದ ಪರಿವೃತನಾದ ಕರ್ಣನು ತಾರಕ ಯುದ್ಧದಲ್ಲಿ ದೇವವೀರರಿಂದ ಪರಿವೃತನಾದ ಕುಮಾರ ಸ್ವಾಮಿಯಂತೆ ಶೋಭಿಸುತ್ತಿದ್ದನು. ಇದು ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.